Liquor based chocolate. ಇಲ್ಲಿರೋದೆಲ್ಲ ಆಫರ್ ಅಲ್ಲಿ ನಡೀತಾ ಇದೆ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ, ಎಲ್ಲರಿಗೂ. ಒಬ್ರಿಗೆ ಟೂ ಲೀಟರ್ ಅಲೋ ಮಾಡ್ತಾರೆ. ತಡ್ಯಕ್ಕಾಗ್ತಿಲ್ಲ, ಮೈನಸ್ ಒಂದಿದೆ ಇವತ್ತು. ನಮಸ್ಕಾರ ಎಲ್ಲರಿಗೂ, welcome back to my YouTube channel. Last ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಪ್ರೆಸೆಂಟ್ಲಿ ನಾವೀಗ ಇಂಡಿಯಾಗೆ ಬಂದಿದ್ದೀವಿ ಅಂತ. ಸೊ ಇಂಡಿಯಾಗೆ ಬರೋಕ್ಕೂ ಮುಂಚೆ ನಾವು ನಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಕೊಡೋಕ್ಕೆ ಶಾಪಿಂಗ್ ಯಾವ ರೀತಿ ಮಾಡಿದ್ವಿ, ಏನೇನು ಶಾಪ್ ಮಾಡಿದ್ವಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಇವಾಗ ನಾನು ಕಾಫ್ಲ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಎಷ್ಟು ಚಳಿ ಇದೆ ಅಂತ ಗೊತ್ತಾ ಜರ್ಮನಿನಲ್ಲಿ, ಅಪ್ಪ ತಡಿಯೋಕ್ಕಾಗ್ತಿಲ್ಲ, ಮೈನಸ್ ಒಂದಿದೆ ಇವತ್ತು, ಗಾಳಿ ಬೇರೆ ಇದೆ. ಫಸ್ಟ್ ಇಂಡಿಯಾಗೆ ಹೋಗ್ಬೇಕು ಅನಿಸ್ತಿದೆ ನನಗೆ, ಈ ಚಳಿ ತಡಿಯೋಕ್ಕಾಗ್ತಿಲ್ಲ. ಜರ್ಮನಿಯಿಂದ ವಾಪಸ್ ಹೋಗ್ತಾ ನಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಗಿಫ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಲಿಸ್ಟಲ್ಲಿ ಫಸ್ಟ್ ಬರೋದೇ ಚಾಕ್ಲೇಟ್ಸು. ಸೊ ನಾವೀಗ ಕಾಫ್ಲ್ಯಾಂಡಲ್ಲಿ ಚಾಕ್ಲೇಟ್ಸ್ ಯಾವ್ಯಾವ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ನೋಡಿ ಎಷ್ಟು ವೆರೈಟೀಸ್ ಆಫ್ ಚಾಕ್ಲೇಟ್ ಇದೆ ಇಲ್ಲಿ ಅಂತ. ಜರ್ಮನಿಯಲ್ಲಿರೋ ಫೇಮಸ್ ಚಾಕ್ಲೇಟ್ಸಲ್ಲಿ ಇದು ಕೂಡ ಒಂದು. ಇಲ್ಲಿಂದ ವಾಪಸ್ ಹೋಗುವಾಗ ಈ ಚಾಕ್ಲೇಟ್ ಮಾತ್ರ ಯಾರು ಮಿಸ್ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ತಗೊಂಡು ಹೋಗೇ ಹೋಗ್ತಾರೆ. How many?
ಎರಡು ಸಾಕು. ನಿಮ್ಮ ಮನೆಗೆ, ನಮ್ಮ ಮನೆಗೆ, ನಿಮ್ಮ ಮನೆಗೆ, ನಮ್ಮ ಮನೆಗೆ, ತನೋಗೆ.
ಎರಡೇನಾ? ಸಣ್ಣ ಮಗು ಇದೆಯಾ?
ಹಾಂ, ಮಗು ಇದೆ. ಇಲ್ಲೇ ಆಗೋಯ್ತಲ್ಲ ಚಾಕ್ಲೇಟ್.
ಸೊ ಇಲ್ಲಿ ಬೈ ಮಾಡ್ತಿರೋ ಚಾಕ್ಲೇಟ್ಸ್ ಎಲ್ಲ ಪ್ರೈಸಸ್ ಅಲ್ಲೇ ಇದೆ ನೋಡಿ, ಯಾವ್ಯಾವ್ದು ಎಷ್ಟೆಷ್ಟು ಅಂತ. Two euro nineteen cents, one euro sixteen cents. ಇವಾಗ ಏನೇನು ಬೈ ಮಾಡ್ತಿದೀವಿ ಎಲ್ಲ ಫ್ರೆಂಡ್ಸಿಗೆ ಬೈ ಮಾಡ್ತಿರೋದು. ಚಿಕ್ಕ ಮಕ್ಳಿಗೆಲ್ಲ ಯಾವ್ಯಾವ ಥರ ಚಾಕ್ಲೇಟ್ ತಗೋಬೇಕು ಅಂತ ಇಲ್ಲಿ ನೋಡ್ತಿದೀವಿ. ಇದಾದ್ರೆ ನಾವು ಟೇಸ್ಟ್ ಮಾಡಿದ್ವಿ, ಯಾವ್ದು ಚೆನ್ನಾಗಿರುತ್ತೆ ಅಂತ ಐಡಿಯಾ ಇತ್ತು. ಬಟ್ ಸಣ್ಣ ಮಕ್ಳದ್ದು ಯಾವ್ದು ಚೆನ್ನಾಗಿದೆ ಅಂತ ಗೊತ್ತಿಲ್ಲ. ಸೊ ನೋಡ್ತಾ ಇದೀವಿ, ರಿಸರ್ಚ್ ಮಾಡ್ತಾ ಇದೀವಿ ಇಲ್ಲೇ ನಿಂತ್ಕೊಂಡು.
ಇಲ್ಲಿ ಮೇಲ್ಗಡೆ
ಸೊ ನೋಡಿ, ಕಾಫ್ಲ್ಯಾಂಡ್ ಅಲ್ಲಿ ಸ್ನೇಕ್ ತರ ಚಾಕ್ಲೇಟ್ ಎಲ್ಲ ಇದೆ. ಇಲ್ಲಿ ಕಲೆಕ್ಷನ್ ಜಾಸ್ತಿ ಇರುತ್ತೆ ಚಾಕ್ಲೇಟ್ ಇಂದು, ಅದಕ್ಕೆ ಇಲ್ಲಿಗೆ ಬಂದಿದೀವಿ ಕಾಫ್ಲ್ಯಾಂಡ್ ಅಲ್ಲಿ ಬೈ ಮಾಡೋಣ ಅಂತ. ಹ್ಮ್ ಹ್ಮ್ ಹ್ಮ್. ಸ್ವಲ್ಪ ಚಾಕ್ಲೇಟ್ ಇಡೀಕದಲ್ಲಿ ತಗೊಂಡ್ವಿ, ಈಗ ಸ್ವಲ್ಪ ಕಾಫ್ಲ್ಯಾಂಡ್ ಅಲ್ಲಿ ನೋಡ್ತಾ ಇದೀವಿ. ಹ್ಮ್ ಇಲ್ಲಿ ನೋಡಿ, ನಾವು ಸಣ್ಣವರಿದ್ದಾಗ ತಿಂತಿದ್ವಿ ಗೊತ್ತಾ ಈ ತರ ಚಾಕ್ಲೇಟ್ಸ್ನ.
ಚಾಕ್ಲೇಟ್ ದುಡ್ಡಲ್ಲ ಇದು, ಬಾಟ್ಲಿಗೆ ದುಡ್ಡು ಅನ್ಸುತ್ತೆ
ಆ ಇದು ಬಾಟಲ್ಗೆ ದುಡ್ಡು, ಈ ಚಾಕ್ಲೇಟಿಗೆ ದುಡ್ಡಲ್ಲ ಅನ್ಸುತ್ತೆ.
ಅನ್ಸುತ್ತೆ.
ಟೋಟಲ್ ಬಾಟಲಿಗೆ ಪ್ರೈಸ್ ಬಂದ್ಬಿಟ್ಟು four euro ninety nine cents ಇದೆ. ಫುಲ್ ಬಾಟಲ್ಗೆ ದುಡ್ಡು ಅನ್ಸುತ್ತೆ. ನೋಡಿ ಇಲ್ಲಿ ಚಾಕ್ಲೇಟ್ ಯಾವ ತರ ಇದೆ ಅಂತ, ಚಿಕ್ಕ ಚಿಕ್ಕದು. ನೋಡಿ ಎಷ್ಟು ತರದ ಚಾಕ್ಲೇಟ್ಸ್ ಇದೆ ಅಂತ. ಸೊ ಕ್ರಿಸ್ಮಸ್ ಟೈಮ್ ಆಗಿರೋದ್ರಿಂದ ಎಲ್ಲ ಆಫರ್ ಅಲ್ಲಿ ನಡೀತಾ ಇರುತ್ತೆ.
ಕೇಳು, ಕಟ್ ಮಾಡಿ.
ಇದೊಂದು ತಗೊಂತಾ ಇದೀನಿ, ತಗೋತಾ ಇದೀನಿ. ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಅಂತ ಗೊತ್ತಾಗ್ತಿಲ್ಲ. ಇಷ್ಟು ತಗೊಂಡಿದೀನಿ, ಇನ್ನು ಸರ್ಚ್ ಮಾಡ್ತಿದೀನಿ ಯಾವ್ದು ತಗೊಂಡ್ಲಿ ಅಂತ.
ಕೇಕ್ ಬೇಕಾದ್ರೆ ತಗೋ.
ಅಲ್ಲ, ಕೊಟ್ಟಿರೋರಿಗೆ ಇಷ್ಟ ಆಗ್ಬೇಕಲ್ವಾ ನಮ್ ಚಾಕ್ಲೇಟ್ಸು, ಅದಕ್ಕೆ.
ಇದು ನೋಡೋಣ, ಶುಗರ್ ಫ್ರೀ ಅಂಕಲ್ಗೆ,
ಯಾರಿಗೆ?
ನಿಮ್ಮ ಅಪ್ಪಂಗೆ ಶುಗರ್ ಫ್ರೀ ತಾನೇ ಇದು? ದೊಡ್ಡದು ತಗೊಳ್ಳೋಣ. ಶೋರಾ? ಇದೆಲ್ಲ ಅಂತೆ ನೋಡಿ, ಶುಗರ್ ಫ್ರೀ ಬಿಸ್ಕೆಟ್ ಇದೆ. ಈ ಚಾಕ್ಲೇಟ್ ನೋಡಿ ಯಾವ ತರ ಇದೆ ಅಂತ. ಎಲ್ಲ ಬಿಯರ್ ಬಾಟಲ್ಸ್ ಚಾಕ್ಲೇಟ್ ಇಟ್ಬಿಟ್ಟಿದ್ದಾರೆ. ಲಿಪ್ಸ್ಟಿಕ್ ನೋಡ್ತಾ ಇದ್ದೀನಿ ತಗೊಂಡೋಗಕ್ಕೆ. ಕಾಸ್ಮೆಟಿಕ್ಸ್ ಎಲ್ಲ ನಾವು ರೋಸ್ ಮನಲ್ಲಿ ತಗೊಳ್ಳೋಣ, ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಬೇಡ, ಓಕೆನಾ? ಇಲ್ಲ ಅಷ್ಟಿಲ್ಲ, ರೋಸ್ ಮನಲ್ಲಿ ಆದ್ರೆ ಕಲೆಕ್ಷನ್ ಚೆನ್ನಾಗಿರುತ್ತೆ ಅಲ್ವಾ? ನಾನಿಲ್ಲೇ ಕಾಸ್ಮೆಟಿಕ್ಸ್ ನೋಡ್ತಾ ಇದ್ದೆ, ನನ್ನ ಹಸ್ಬೆಂಡ್ ಎಲ್ಲೋ ಮಿಸ್ ಆಗ್ಬಿಟ್ರು. ಸೊ ಈಗ ಹುಡ್ಕೊಂಡು ನಿಂತಿದ್ದೀನಿ, ಶಾಪಿಂಗ್ ಬಿಟ್ಟು ಎಲ್ಲೋದ್ರಪ್ಪ ಅಂತ ಹುಡುಕ್ತಾ ಇದ್ದೀನಿ, ನೋಡೋಣ ಎಲ್ಲಿದ್ದಾರೆ ಅಂತ. ಹ್ಮ್ ಇಲ್ಲಿ ನೋಡಿ, ಇಲ್ಲಿ ಫ್ರೆಂಡ್ಸಿಗೆ ಬಾಟಲ್ ಸರ್ಚ್ ಮಾಡ್ತಿದ್ದಾರೆ. ನಾನಿನ್ ಹುಡ್ಕಕ್ಕೆ ಕಾಫ್ಲ್ಯಾಂಡ್ ಎಲ್ಲ ಒಂದ್ ರೌಂಡ್ ಹುಡುಕ್ಬಿಟ್ಟೆ, ನೀನ್ ನೋಡ್ರೆ ಇಲ್ಲಿ ನಿಂತಿದ್ಯಾ? ಏನು? ಹಾ ಹಾ, ಒಬ್ರಿಗೆ ಎಷ್ಟು ಬಾಟಲ್ ಫ್ಲೈಟ್ ಅಲ್ಲಿ?
ಒಬ್ರಿಗೆ ಟೂ ಲೀಟರ್.
ಓಕೆ, ಒಬ್ರಿಗೆ ಟೂ ಲೀಟರ್ ಅಲೋ ಮಾಡ್ತಾರೆ. ಯಾರಿಗಿದು?
ಫ್ರೆಂಡ್ಸಿಗೆ.
ಒಂದೇ ಬಾಟಲ್ಲ? ಅಲ್ಲಿ ಟೂ ಲೀಟರ್ ಅಂದ್ರೆ?
ಅಲ್ಲಿ ನೋಡೋಣ ಬಾ. ಹಾಂ, ನೋಡೋಣ ನೋಡೋಣ.
ಸೊ ಇದ್ರ rate nineteen euro ninety nine cents ಇದೆ. ಇಲ್ಲಿರೋದೆಲ್ಲ ಆಫರಲ್ಲಿ ನಡೀತಾ ಇದೆ. ಬಾಟಲ್ ನೋಡ್ತಿದ್ರೆ ನನಗೆ ಕೆಮಿಸ್ಟ್ರಿ ಲ್ಯಾಬಲ್ಲಿ ಯಾವುದೋ ಒಂದು ಆಸಿಡ್ ಬಾಟಲ್ ನೋಡ್ದಂಗೆ ಅನ್ಸಿದೆ ನನಗೆ, ಅಲ್ವಾ? ಹ್ಮ್ ಆಸಿಡ್. ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದಿಷ್ಟು ಸೆಕ್ಷನ್ ಬಂದ್ಬಿಟ್ಟು ಬಿಯರ್ ಸೆಕ್ಷನ್ನೇ. ಇಲ್ಲಿ ಬಿಯರ್ ಪ್ರೈಸ್ ಯಾವ ಥರ ಇರುತ್ತೆ ಅಂದರೆ ನೀರು ಪ್ರೈಸೇ ಜಾಸ್ತಿ ಇರುತ್ತೆ, ಬಿಯರ್ ಅಷ್ಟು ಚೀಪ್ ಇಲ್ಲಿ. ನಾನು ಕೂಡ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ ಇಲ್ಲಿ ಯಾವ್ಯಾವ ಥರ ಲಿಕ್ಕರ್ಸ್ ಅವೈಲಬಲ್ ಇದೆ ಅಂತ. ನೀವೇನಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ನಾನು ಏನೇನೆಲ್ಲ ಶಾಪ್ ಮಾಡಿದ್ದೀನಿ ಅಂತ ನಾನು ನಿಮಗೆ ಬ್ಯಾಗ್ ಪ್ಯಾಕ್ ಮಾಡುವಾಗ ತೋರಿಸಿದ್ದೀನಿ. ನಾವು ಇಂಡಿಯಾಗೆ ಬರೋ ಟೈಮಿಗೆ ಕರೆಕ್ಟಾಗಿ ಬ್ಲ್ಯಾಕ್ ಫ್ರೈಡೆ ಸೇಲ್ ಬೇರೆ ನಡೀತಾ ಇತ್ತು. ಸೊ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಬೇರೆ ಕೆಲವು ಶೂನ ರೆಫರೆನ್ಸ್ ಕಳಿಸಿ ಅದು ತಗೊಂಬ ಇದು ತಗೊಂಬ ಅಂತ ಹೇಳಿದರು. ಸೊ ಹಾಗಾಗಿ ಅವರು ಅಲ್ಲಿ ಶೂಸ್ ತರೋಕ್ಕೆ ಹೋಗಿದ್ದಾರೆ. ಸೊ ಕ್ರೌಡ್ ನೋಡಿ ಯಾವ ಥರ ಇದೆ ಅಂತ. ಬ್ಲ್ಯಾಕ್ ಫ್ರೈಡೆ ಸೇಲ್ ಬೇರೆ ನಡೀತಾ ಇತ್ತಾ, ಅದು ಒಂದು ಮೇಯ್ನ್ ರೀಸನ್ನು ಇಲ್ಲಿ ಇಷ್ಟೊಂದು ಕ್ರೌಡ್ ಇರೋದಕ್ಕೆ. ಸೊ ತುಂಬ ಜನ ಹೇಳ್ತಾ ಇದ್ರಿ, ಏನು ಜರ್ಮನಿನಲ್ಲಿ ಜನನೇ ಇಲ್ವಾ ಜನನೇ ಇಲ್ವಾ ಅಂತ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ.
कौन सा खरीद लिया भाई तूने?
Not New Balance.
मैं वो डाल देती है, <laughs> उससे कुछ प्रॉब्लम नहीं।
Girls का है क्या?
ಸೊ ಇವಾಗ ಏನೇನು ಶಾಪಿಂಗ್ ಮಾಡಿದೀವೋ ಅದನ್ನೆಲ್ಲ ಪ್ಯಾಕಿಂಗ್ ಮಾಡೋ ಟೈಮ್. ಚಾಕ್ಲೇಟ್ ನೋಡಿ ಎಷ್ಟು ತಗೊಂಡಿದ್ದೀವಿ ಅಂತ. ಫುಲ್ ಎಲ್ಲ ಶಾಪಿಂಗ್ ಮಾಡಿದ್ರಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಚಾಕ್ಲೇಟೇ ಇಟ್ಕೊಂಡಿದ್ದೀವಿ. ಯಾವ್ಯಾವ ಫ್ಲೇವರ್ ತಗೊಂಡಿದ್ದೀನಿ, ಯಾವ್ಯಾವ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಇವಾಗ. ಇದು ರಫೆಲೋ ಚಾಕ್ಲೇಟು ಜರ್ಮನಿನಲ್ಲಿ ಫೇಮಸ್ಸು. ಯಾರೇ ಬಂದರೂ ಇದನ್ನಂತೂ ವಾಪಸ್ ಹೋಗ್ತಾ ಇಂಡಿಯಾಗೆ ಇದನ್ನ ಶಾಪ್ ಮಾಡ್ಕೊಂಡು ಹೋಗ್ತಾರೆ. ಸೊ ನಾವು ಕೂಡ ತಗೊಂಡು ಹೋಗ್ತಾ ಇದೀವಿ ಈ ಥರದ್ದು, ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ. ಈ ಮಿಲ್ಕ ಚಾಕ್ಲೇಟು ಸಣ್ಣ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಮ್ಮ ಫ್ಯಾಮಿಲಿಲೂ ಸಣ್ಣ ಮಕ್ಳಿರೋದ್ರಿಂದ ಈ ಮಿಲ್ಕ ಚಾಕ್ಲೇಟ್ ಸ್ವಲ್ಪ ತಗೊಂಡಿದೀವಿ. ನಟ್ ಬೇಸ್ಡ್ ಚಾಕ್ಲೇಟ್ ಇದು ಚೆನ್ನಾಗಿದೆ. ಎಲ್ಲ ಎರಡೆರಡು ಏನಕ್ಕೆ ಅಂದ್ರೆ ನಮ್ಮ ಫ್ಯಾಮಿಲಿಗೊಂದು, ನನ್ನ ಹಸ್ಬೆಂಡ್ ಫ್ಯಾಮಿಲಿಗೊಂದು, ಆ ತರ ಡಿವೈಡ್ ಮಾಡ್ಕೊಂಡಿದ್ವಿ ನಾವು. ಆಮೇಲೆ ಇವೆಲ್ಲ ಬೇರೆ ಬೇರೆ ಸಣ್ಣ ಸಣ್ಣ ಚಾಕ್ಲೇಟು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ ಎಲ್ಲ ಒಂದೊಂದು ತಗೊಂಡಿದೀವಿ. ಯಾವ್ದ್ಯಾವ್ದು ಯಾರ್ಯಾರಿಗೆ ಕೊಡ್ತೀವಿ ಅಂತ ಗೊತ್ತಿಲ್ಲ, ಸುಮ್ನೆಲ್ಲ ಶಾಪ್ ಮಾಡಿದೀವಿ. ಇದೊಂದಿಷ್ಟು ತಗೊಂಡಿದೀವಿ. ಇದೆಲ್ಲ liquor based chocolate, like rum, whisky, vodka, gin, ಇದೆಲ್ಲ ನಮ್ಮ ಫ್ಯಾಮಿಲಿಗೆಲ್ಲ ಫ್ರೆಂಡ್ಸಿಗೆ ತಗೊಂಡಿರೋದು. ನೋಡಿ ಲಗೇಜಲ್ಲಿ ಅರ್ಧ ಇದೇ ಆಯ್ತು. ನೆಕ್ಸ್ಟು ಇದು ಬಿಟ್ರೆ ಆ, ಇದೊಂದು ಡಾರ್ಕ್ ಚಾಕ್ಲೇಟ್ ಅಂತ ತಗೊಂಡಿದೀವಿ. ಆಮೇಲೆ ಇದು ಇದು ದೊಡ್ಡ ಪ್ಯಾಕೆಟ್ ಇತ್ತಲ್ಲ ರೊಫೈಲು, ಅದೇ ತರದೇ ಸಣ್ಣದು, ಇದು ಬೇರೆ ತರ ಫ್ಲೇವರ್ ಕೊಡುತ್ತೆ. ಸೊ ಇದು ಕೂಡ ತಗೊಂಡಿದೀವಿ. ನಿಮಗೆ ಗೊತ್ತಿರೋ ಚಾಕ್ಲೇಟ್ ಇದು ಇಂಡಿಯಾದಲ್ಲೂ ಸಿಗುತ್ತೆ, ಬಟ್ ಸ್ಟಿಲ್ ನಾವು ಪಿಕ್ ಮಾಡ್ಬೇಕು ಒಂದು ಹಂಗೆ ಹಾಕೊಂಡ್ ಬಂದಿದೀವಿ. ಅಂಡ್ ಇದು ಕೂಡ ಒಂದು ಚಾಕ್ಲೇಟ್ ಬಾಕ್ಸ್ ತಗೊಂಡಿದೀವಿ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಚಾಕ್ಲೇಟ್ಸ್, ಒಂದೊಂದು ಒಂದೊಂದು ತರ ಚಾಕ್ಲೇಟ್ಸ್ ಇದಾವೆ. ಸೊ ಇದು ತಗೊಂಡಿದೀವಿ. ನೆಕ್ಸ್ಟ್ ಇದು ಬಿಟ್ರೆ ಇದು ಡಾರ್ಕ್ ಚಾಕ್ಲೇಟ್ ಕುಕ್ಕೀಸು, ಇದು ಎರಡು ತಗೊಂಡಿದೀವಿ. ಅಂಡ್ ಇದು ಮತ್ತೆ ಇದು ಬೇರೆ ಫ್ಲೇವರ್ದು, ಇದು ಕೂಡ ಎರಡು ತಗೊಂಡಿದೀವಿ. ಸೊ ನೋಡಿ ಅರ್ಧ ಬ್ಯಾಗಲ್ಲಿ ಇದೇ ಆಗೋಯ್ತು.
ಇದು ಮೂರು ಚಾಕ್ಲೇಟು ನಾವು ಕ್ರಿಸ್ಮಸ್ ಮಾರ್ಕೆಟಿಗೆ ಹೋದಾಗ ತಂದಿದ್ದು. ನಾನು ಕ್ರಿಸ್ಮಸ್ ಮಾರ್ಕೆಟಿಂದು ಲಾಗ್ ಕೂಡ ಮಾಡಿದ್ದೀನಿ. ಆ ಲಾಗ್ನ ನೀವು ನೋಡಿಲ್ಲ ಅಂತಂದರೆ ಲಿಂಕ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ.
ಅಂಡ್ ಇದೊಂದು ಚಾಕ್ಲೇಟು, ಇದು ನಮ್ಮಮ್ಮನ ಫ್ರೆಂಡಿಗೆ ಕೊಡಕ್ ತಗೊಂಡಿದೀನಿ. ನೀವು ಶೂ ಶಾಪಿಂಗ್ ವಿಡಿಯೋ ನೋಡಿರ್ತೀರಾ, ಅದರಲ್ಲಿ ಈ ಶೂನ ಪಿಕ್ ಮಾಡಿದೀವಿ. ಇದು ಬಂದು ನನ್ನ ಹಸ್ಬೆಂಡ್ ಫ್ರೆಂಡಿಗೆ ತಗೊಂಡಿರೋದು ಎರಡೂನು. ಇಷ್ಟೇ ಅಲ್ಲ, ನೆಕ್ಸ್ಟ್ ಡ್ಯೂಟಿ ಫ್ರೀನಲ್ಲಿ ಏನಾದ್ರು ಶಾಪಿಂಗ್ ಮಾಡಿದ್ರೆ ಅಲ್ಲೂ ಒಂದಿಷ್ಟು ತಗೊಳೋ ಐಡಿಯಾ ಇದೆ. ಏನೇನ್ ತಗೊಂತೀವಿ ಅಂತ ಗೊತ್ತಿಲ್ಲ, ಇದಿಷ್ಟಕ್ಕೆ ಫೈನಲ್ ಅಲ್ಲ ಶಾಪಿಂಗ್ ಇನ್ನು. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ see you next video, bye.